ಈ ರೆಸಿಪಿಯನ್ನು ನೀವು ಮಾಡಿರ್ಲಿಕ್ಕಿಲ್ಲ ಅಂತ ಭಾವಿಸ್ತೇನೆ. ತುಂಬ ಅಂದರೆ ತುಂಬಾ ಸೂಪರ್ ಆಗ್ತದೆ. ಮಾಡದಿರುವವರೊಮ್ಮೆ ಇದನ್ನು ಟ್ರೈ ಮಾಡಿ. ಅದಕ್ಕೆ ನಾನಿಲ್ಲಿ
ನಾನಿಲ್ಲಿ ಒಂದು ಸೌತೆಕಾಯಿ ತಗೊಂಡಿದ್ದೇನೆ. ಇದು ಊರಿನ ಸೌತೆಕಾಯಿ. ಊರಿನ ಸೌತೆಕಾಯಿ ಸಿಕ್ಕಿದ್ರೆ ಒಳ್ಳೆಯದು, ಇಲ್ಲಾಂದರೆ ಪರವಾಗಿಲ್ಲ. ಈ ರೀತಿ ಇದು ನೋಡಿ, ಇದು ಮಾರ್ಕೆಟಲ್ಲಿ ಸಿಗುವಂಥದ್ದು, ಅಂದರೆ ನಮ್ಮ ಲೋಕಲಲ್ಲಿ ಬೆಳೆಯುವಂಥದ್ದಲ್ಲ, ಇದು ಊರಿದ್ದು, ನಮ್ಮ ಲೋಕಲಲ್ಲಿ ಬೆಳೆಯುವಂಥದ್ದು. ಇದು ಸ್ವಲ್ಪ ಹಳದಿ, ಇನ್ನು ಕೆಲವು ವೈಟ್ ಇದು ಬರ್ತದೆ, ಕೆಲವು ಹಸಿರಾಗಿ ಬರ್ತದೆ. ಈ ಟೈಪಲ್ಲಿ ಬರುದಿಲ್ಲ. ಈ ಟೈಪ್ ಇದು ಸಿಕ್ಕಿದ್ರೆ ಒಳ್ಳೆಯದು, ಇದು ಸಿಕ್ಕಿಲ್ಲ ಅಂದರೆ ಪರವಾಗಿಲ್ಲ, ಇದನ್ನು ತಗೊಳ್ಬೋದು. ಈಗ ನಾನಿಲ್ಲಿ ಒಂದು ತಗೊಂಡಿದ್ದೇನೆ, ಒಂದು ಸಾಕು, ಒಂದು ಹೊತ್ತಿಗೆ ಒಂದು ಸಾಕಾಗ್ತದೆ. ಮತ್ತು ಇದನ್ನು ಮಧ್ಯಾಹ್ನ ಮಾಡಿದರೆ ರಾತ್ರಿಗೆ ಇಡಲಿಕ್ಕೆ ಆಗುದಿಲ್ಲ. ಇದು ತುಂಬ ಬೆಳ್ತಿದ್ರೆ ಇದರ ಸಿಪ್ಪೆ ಕೂಡ ತೆಗೆದ್ರೆ ಆಯಿತು, ಇಲ್ಲಾಂದರೆ ಸಿಪ್ಪೆ ತೆಗಿಬೇಕು ಅಂತಿಲ್ಲ. ಇನ್ನು ಇದನ್ನು ಕಟ್ ಮಾಡಿ ಇದರ ಒಳಗೆ ಬೀಜ ಕೂಡ ಹಾಗೆ, ಬೀಜ ಬೆಳ್ತಿದ್ರೆ ಬೀಜ ತೆಗೆದ್ರೆ ಆಯ್ತು. ಇದರ ನೋಡಿ ಬೀಜ ತುಂಬ ಎಳತ್ತುಂಟು, ಇದು ನೋಡಲಿಕ್ಕೆ ಮಾತ್ರ ಈ ರೀತಿ ಬೆಳ್ತಾಗೆ ಉಂಟು, ತುಂಬ ಎಳತ್ತುಂಟು. ತುಂಬ ಬೆಳೆದಿದ್ರೆ ಉಂಟಲ್ಲ, ಇದನ್ನು ಹೀಗೆ ತೆಗೆದ್ರೆ ಆಯಿತು. ನೋಡಿ ನೋಡಿ ಎಷ್ಟು ಸಣ್ಣ ಸಣ್ಣ ಬೀಜ ಎಳತ್ತುಂಟು ತುಂಬ. ನೋಡಿ ಬೀಜ ತೆಗಿಬೇಕು ಅಂತಿಲ್ಲ, ಈ ರೀತಿ ಎಳತ್ತಿದ್ರೆ. ನಂತರ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಇದು ದೊಡ್ಡದು ಬೇಕಾದರೆ ದೊಡ್ಡದು ಕೂಡ ಕಟ್ ಮಾಡ್ಬೋದು. ನಾನಿಲ್ಲಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ತಾ ಇದ್ದೇನೆ. ಈಗ ಕಟ್ಟೆಲ್ಲ ಮಾಡಿ ಆಯಿತು. ನಾನಿಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡಿದೆ, ಒಂದು ಅರ್ಧದಷ್ಟು, ಮತ್ತು ಅರ್ಧದಷ್ಟು ಸಣ್ಣ ಸಣ್ಣ ಕಟ್ ಮಾಡಿದ್ದೇನೆ. ನೀವು ಈ ಇಂಥ ಸೌತೆಕಾಯಿ ತಗೊಂಡ್ರೆ ಇದರದ್ದು ಬೀಜ ತೆಗೀರಿ. ಇದರದೆಲ್ಲ ಬೀಜ ಕೆಲವೊಮ್ಮೆ ಕಹಿ ಬರ್ತದೆ ಒಳಗೆ, ಅದಕ್ಕೆ ಬೀಜ ತೆಗೀರಿ. ಸಿಪ್ಪೆ ಕೂಡ ತೆಗೆದ್ರೂ ಆಗ್ತದೆ. ಇಂಥ ಸೌತೆಕಾಯಿ ಎಳತು ಸಿಕ್ಕಿದ್ರೆ ಮಾತ್ರ ಬೀಜ ತೆಗಿಬೇಡಿ. ಈಗ ಒಂದು ಮಿಕ್ಸಿ ಜಾರಿಗೆ ತೆಂಗಿನ ತುರಿ ಬೇಕಾದಷ್ಟು, ಆನಂತರ ಖಾರಕ್ಕನುಸಾರವಾಗಿ ಕಾಯಿಮೆಣಸು, ನಂತರ ಸ್ವಲ್ಪ ಹುಳಿ, ಒಂದು ತುಂಡು ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಇಲ್ಲಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದೆಲ್ಲ ಆ ಸೌತೆಕಾಯಿ, ಸ್ವಲ್ಪ ನೀರು, ಯಾಕೆಂದರೆ ಸೌತೆಕಾಯಿ ಹಾಕಿದ್ದೇವಲ್ಲ ನೀರು ಬಿಡ್ತದೆ, ಸ್ವಲ್ಪ ನೀರು ಹಾಕೊಂಡು ಇದನ್ನು ಗ್ರೈಂಡ್ ಮಾಡಬೇಕು. ಈಗೊಂದು ಪಾತ್ರೆಗೆ ಈ ಕಟ್ ಮಾಡಿ ಇಟ್ಟಂಥ ಸೌತೆಕಾಯಿ, ಹಾಗೆಯೇ ನಾನಿಲ್ಲಿ ಒಂದು ಸಣ್ಣ ಈರುಳ್ಳಿ ಹಾಕಿದ್ದೇನೆ, ಒಂದು ಅರ್ಧ ಭಾಗದಷ್ಟು. ಜಾಸ್ತಿ ಬೇಕಾದರೆ ಜಾಸ್ತಿ ಕೂಡ ಹಾಕ್ಬೋದು. ನಂತರ ಇಲ್ಲಿ ಗ್ರೈಂಡ್ ಮಾಡಿಟ್ಟಂಥ ಚಟ್ನಿ ಇದನ್ನು ಇದಕ್ಕೆ ಸೇರಿಸುವ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿದರೆ ಸೌತೆಕಾಯಿ ಚಟ್ನಿ ರೆಡಿ ಆಯಿತು. ನಿಮಗಿದು ನೋಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದರೆ ಒಳ್ಳೆಯದು, ಇದರಲ್ಲಿ ಅಷ್ಟೊಂದು ಇದಾಗುವುದಿಲ್ಲ, ಕಾಣುವುದಿಲ್ಲ, ಅದು ಒಳ್ಳೆಯದಾಗ್ತದೆ ನೈಸಾಗಿ.
ನಾನು ಕಟ್ ಮಾಡಿದ್ದು ಇನ್ನೂ ಕೂಡ ಸ್ವಲ್ಪ ದೊಡ್ಡದಾಯ್ತು, ಇನ್ನೂ ಕೂಡ ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಬೇಕು. ಇನ್ನು ತಿನ್ನಲಿಕ್ಕೆ ಅಷ್ಟೊಂದು ಬೇಡ ಅಂತಿದ್ರೆ ಚಟ್ನಿಗೆನೆ ಸ್ವಲ್ಪ ಜಾಸ್ತಿ ಹಾಕಿದರೆ ಆಯಿತು ಸೌತೆಕಾಯಿ. ನಾನು ಚಟ್ನಿಗೆ ಕಡಿಮೆ ಹಾಕಿದ್ದೇನೆ, ಈ ರೀತಿ ತಿನ್ನಲಿಕ್ಕೆ ಜಾಸ್ತಿ ಹಾಕಿದ್ದೇನೆ. ಬಿಸಿ ಬಿಸಿ ಗಂಜಿಗೆ ತುಪ್ಪ ಹಾಕ್ಕೊಂಡು ಅಥವಾ ಅನ್ನಕ್ಕೆ ಏನಾದರೂ ಸಾರು ಹಾಕ್ಕೊಂಡು ಇದೊಂದು ಸೈಡ್ ಡಿಶ್ ಆಗಿದ್ದರೆ ತುಂಬಾ ಒಳ್ಳೆಯದಾಗ್ತದೆ ಊಟಕ್ಕೆ, ಹಾಗೆಯೇ ಆರೋಗ್ಯಕರ ಕೂಡ.
ಈ ಸೌತೆಕಾಯಿ ಚಟ್ನಿ ಜೊತೆಗೆ ನಾನಿಲ್ಲಿ ಅನ್ನಕ್ಕೆ ಒಂದು ಸಾರು ಮಾಡಿದ್ದೇನೆ. ಗಂಜಿ ಆದರೆ ಬರೀ ಗಂಜಿಗೆ ಊಟ ಮಾಡ್ಬೋದು. ಅನ್ನಕ್ಕೆ ಸಾರು ಮಾಡದಿದ್ದರೂ ಮಿಕ್ಸಿ ತೊಳೆದ ನೀರಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅನ್ನಕ್ಕೆ ಹಾಕ್ಕೊಂಡ್ರೆ ತುಂಬಾ ಸೂಪರ್ ಆಗ್ತದೆ. ಹಾಗೆಯೇ ಇದು ಚಟ್ನಿ ಖಾರ, ಹುಳಿ, ಉಪ್ಪೆಲ್ಲ ಕರೆಕ್ಟಾಗಿ ಸೌತೆಕಾಯಿ ಫ್ಲೇವರ್ ತುಂಬಾ ಟೇಸ್ಟಾಗಿದೆ. ಸೈಡಿಗೊಂದು ಪನ್ನೀರ್ ಫ್ರೈ.